ಸಾಹೇಬ್ರ, ನಾವ್ ಮಾಡಿದ ಬೆಲ್ಲ ಚಾ ಹೆಂಗಿತ್ರಿ?
ಬೆಲ್ಲದ ಆಯ್ತು ನಮ್ಮದು ಸಕ್ಕರೆ ಮಾಡಿದ್ದೆ ನಾನು.
ಇಲ್ರಿ, ಇವತ್ ಬ್ಯಾರೆ ಇರ್ಲಿ ಅಂತಂದ್ ಬೆಲ್ಲ ಹಾಕಿ ಮಾಡಿದ್ದೀನಿ.
ಸೂಪರ್ ಆಗಿತ್ತಮ್ಮ, ನಿನ್ನ ಕೈ ಗುಣನೇ ಅಂತದ್ದು.
ಹೌದ್ರಿ ಸಾಹೇಬ್ರ, ನನ್ನ ಕೈ ಗುಣನ ಹಂಗ ನೋಡ್ರಿ. ಅದಕ್ಕ ಸಾಹೇಬ್ರ ಹೇಳಿದ್ರು ಇವತ್ ಕಾಫಿ ಬೇಡ ಬೆಲ್ಲ ಚಾ ಮಾಡಂದ್ರೆ ಅದಕ್ಕೆ ಮಾಡ್ಕೊಂಡ್ ಬಂದೇನ್ರಿ. ನಾನೇ ಮಾಡಿದೀನಿ ನನ್ನ ಕೈಯಾರೆ.
ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ.
ಹ್ಞೂ ಸರ್.
ರೈಲ್ವೆ ಟ್ರೈನ್ ಹೋದಂಗೆ ಹಂಗೆ ಓದುತ್ತಾ ಇದೆ.
ಇಲ್ಲ ಸರ್.
ಈ ಮನೆಯಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಸರ್.
ಹೊತ್ತಿಗೆ ಸರಿಯಾಗಿ ನಮ್ಗೆಲ್ಲರಿಗೆ ಊಟ ಮಾಡಿ ಹಾಕ್ತಾ ಇದ್ದೆ.
ಹ್ಞೂ ಸರ್, ಇವತ್ತು ಮಟನ್ ಬಿರಿಯಾನಿ ನಾನೇ ಮಾಡಿದ್ದೀನಿ ಸರ್.
ತಲೆ ಹರಿದೆ ಅದು ಇರ್ಲಿ. ನಿಂದ ಏನ್ ಬೇಡಮ್ಮ, ಇವತ್ತಿನಿಂದ ನಿನಗೆ ಏನೋ ನೆನಪು ಬಂತಲ್ಲ, ಇವತ್ತಿನಿಂದ
ಇವತ್ತೇನಾದ್ರು ಸ್ಪೆಷಲ್ ಮಾಡ್ಲಾ ಸರ್? ಹ್ಞೂ ಹ್ಞೂ ಹ್ಞೂ.
ನಿನಗೆ ಇವತ್ತಿನಿಂದ
ಸರ್, ನಂಗೆ ಗೊತ್ತು ಸರ್, ನೀವು ಏನ್ ಹುಡುಕಾಡಕತ್ತೀರ ಅಂತ ನನಗೆ ಗೊತ್ತು ಸರ್. ಅಣ್ಣ ಇವತ್ತಿಂದ ನಂಗೆ ರೊಕ್ಕ ಕೊಟ್ಟ ಮನೆಯಿಂದ ಆಚೆ ಹಾಕಿ ಇನ್ನೊಮ್ಮೆ ಕೆಲ್ಸಕ್ಕೆ ಬರಬೇಡ, ಈ ರೀತಿ ಕಾಫಿ ತಡ ಮಾಡಿದ್ರೆ ನನ್ನ ಆರೋಗ್ಯ ಹಾಳಾಗೋಗುತ್ತೆ, ಟೈಮ್ ಟೈಮಿಗೆ ಕಾಫಿ ಕೊಟ್ಟಿಲ್ಲ ಅಂತಾನೆ ತಾನೇ ನೀವು ಈ ರೀತಿ ಮಾತಾಡೋದು. ಸರ್, ಇದೊಂದ್ಸರಿ ತಪ್ಪಾಗಿದೆ ಸರ್, ಇನ್ನೊಂದ್ಸರಿ ಈ ರೀತಿ ಮಾಡಲ್ಲ ಸರ್. ಕ್ಷಮಿಸಿ ಸರ್, ಕ್ಷಮಿಸಿ ಸರ್.
ಏನ್ ಮಾತಾಡ್ಬೇಕಮ್ಮ ನೀನು, ಏನ್ ಹೇಳ್ಬೇಕು ನಾನು?
ನೀವೇನ್ ಬರ್ದಿರೋ ಅದನ್ನೇ ಮಾತಾಡಿದೀನಿ
ಏನೂ ಹೇಳಿಲ್ಲ. ಇವತ್ತಿನಿಂದ ತಂದ ಮೇಲೆ ನೀನು ಒಮ್ಮೆ ಶುರು ಮಾಡಿಬಿಟ್ಟೆ ಹೇಳೋದು.
ಸರ್, ನೀವು ಬರ್ದಿದ್ದೇ ಮಾತಾಡಿದೀನಿ.
ಏನಾಗಿದೆ ಅಂತ ಅಳ್ತಾ ಇದ್ದೀನಿ ನೀನು? ಏನಾಗಿದೆ ಈಗ?
ಅದೇ ರೀ, ಕಾಫಿ ತಡ ಮಾಡಿದಕ್ಕ ರೊಕ್ಕ ಮತ್ತು ರೊಕ್ಕ ಉಳಿದು
ನಾನು ಅಂದ್ರೆ ಹೇಳೋದು, ನಾನು ಹೇಳಿದ್ರೆ ಕಾಪಿ ತಡವಾಯ್ತು ಅಂತ ಹೇಳಿ ಸುಮ್ಮನೆ ಹೇಳ್ತಾ ಇದೆಯಲ್ಲ, ಏನಾಗಿದೆ ನಿನಗೆ?
ಅಕ್ಕ ಬಾಯ್ ಮುಚ್ಚದ ಇವತ್ತು, ಇವತ್ತು ಬಾಯ್ ಮುಚ್ಚದ.
ಏಯ್ ಗೌತಮ್, ಎಲ್ಲ ಸಲಿಗೆ ನಿಂದೆ ಅವಳಿಗೆ. ಇರ್ಲಿ, ತಂಗಿ ತಂಗಿ ಅಂತ ನೋಡು, ತಂಗಿ ಹೆಂಗ ಒಂದು ಮಾತಾಡ್ಸ್ಕೊಡುದು ಯಾವಾಗಲೂ ಹೀಗೆ ಅವಳು. ಇಂದಿನಿಂದ ಅಂದ್ರೆ ಈ ಮನೆಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೆಯಲ್ಲ, ಹತ್ತು ಸಾವಿರ ರೂಪಾಯಿ ಸಂಬಳ ಹೆಚ್ಚಿಗೆ ಮಾಡಿದ್ದೇವೆ.
ಸರ್ ಸರ್ ನಿಜವಾಗ್ಲೂ ನಿಮ್ಮಂತರ ಗೋಲ್ಡ್ ಗೊಬ್ರ ಸರ್.
ಇರ್ಲಿ ಅಮ್ಮ, ಇರ್ಲಿ ಅಮ್ಮ, ಇರ್ಲಿ.
ಸರ್, ನಿಮ್ದು ಎಷ್ಟು ದೊಡ್ಡದು ಸರ್.
ಹೆಚ್ಚಿಗೆ ಸಂತೋಷ ಆದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತಮ್ಮ.
ಆಗ್ಲಿ ಬಿಡಿ ಸರ್, ನಿಮ್ಮಂತ ಪುಣ್ಯವಂತರ ಮುಂದೆ ಹಾರ್ಟ್ ಆದ್ರೆ ಪುಣ್ಯ ಸರ್.
ಸರಿ ಬಾ. ಹಾ, ಮನೆ ಕೆಲಸ ಎಲ್ಲ ಮುಗಿದು ಎಲ್ಲ ಕಂಪ್ಲೀಟ್ ಮುಗಿಸಿದೆ.
ಹ್ಞೂ ಸರ್. ಓ, ಉಪ್ಪಿಟ್ಟು ಒಂದ ಮಾಡೋದೈತ್ ನೋಡ್ರಿ.
ಮನೆಯಲ್ಲಿ ಎಂದೆ ಬೇಡ, ಅದು ಉಪ್ಪಿಟ್ಟು ಬೇಡ.
ಉಪ್ಪಿಟ್ಟು.
ಮನೆಯಲ್ಲಿ ನಿನ್ನ ತಂದೆ ಕಾಯ್ತಾ ಇರ್ತಾರೆ, ಹೋಗಮ್ಮ ಮನೆಗೆ ಜೋಪಾನ ಮಾಡಿ.
ಸರ್, ಪೇಮೆಂಟ್ ಯಾಕೆ ಕೊಡ್ಲಿಲ್ಲ?
ಅದು ಹೆಚ್ಚಿನ ದುಡ್ಡಲ್ಲ, ಹತ್ತು ಸಾವಿರ ರೂಪಾಯಿ ಕಸ್ಕೊಂಡು ಹೋಗ್ಬಿಡ್ತಾರೆ. ನಿನ್ನ ತಂದೆ ಕೊಟ್ಟು ಕಳ್ಸಿ ಸಾಯಂಕಾಲ.
ಅಪ್ಪಾಜಿ ಫೋನ್ ಪೇ ಮಾಡ್ಬಿಡಿ.
ಹಾ, ಫೋನ್ ಪೇ ಮಾಡ್ಬಿಡ್ತಾರೆ.
ಸರಿ ಸರ್. ಮತ್ತೆ ಏನಾದ್ರು ಬೇಕಾದ್ರೆ ಹೇಳಿ, ಓಡಿ ಬಂದು ಮಾಡ್ಕೊಡ್ತೀನಿ.
ಬೇಡಮ್ಮ, ಬೇಡ.
ನಿಮ್ದು ದೊಡ್ಡದು ಬುಕ್ಕ ಅಲ್ಲಿ ನಿಮ್ಮ ರೂಮ್ನ್ಯಾಗ ಇಟ್ಟೇನ್ರಿ. ಅದ ನೀವು ಹೋಯ್ತಿರಲ್ರಿ ಅಲ್ಲಿಗೆ, ಹಾ ಅದನ್ನ ಅಲ್ಲಿ ಇಟ್ಟೇನ್ರಿ.
ಹಾ ಹಾ
ಅವ್ರದ್ದು ಈಚೆ ಕಡೆ ಇಟ್ಟೇನ್ರಿ.
ಹ್ಞೂ
ಇವ್ರದ್ದು ಈ ನಡುವಿನ ರೂಮ್ನ್ಯಾಗ ಇಟ್ಟೇನ್ರಿ.
ಇದೇ ಇದೇ ಯಾರು?
ಆ, ಅದು ಅಣ್ಣ ಇಟ್ಟ ನಾನು.
ಹಾ, ಎಷ್ಟು ತಲೆ ಹರಟಿ ಅದ ಇವಳು. ಹಾ ಗೌತಮ್,
ಅಣ್ಣ.
ಈ ಐವತ್ತು ಸಾವಿರ ರೂಪಾಯಿನ ಈ ಸುಮತಿ ಅನ್ನೋ ಅಡ್ರೆಸ್ಸಿಗೆ ಮನಿಯಾರ್ಡರ್ ಮಾಡಿ ಬರಪ್ಪ.
ಆಯ್ತಣ್ಣ.
ಅಣ್ಣ, ಈ ಸುಮತಿ ಅಂದ್ರೆ ಯಾರು?
ಅವಳೊಬ್ಳು ಬಡ ವಿದ್ಯಾರ್ಥಿ, ತಂದೆ ತಾಯಿ ಯಾರೂ ಇಲ್ಲ, ಹಾಸ್ಟೆಲ್ನಲ್ಲಿದ್ದು ಓದ್ತಾ ಇದ್ದಾರೆ. ಉನ್ನತ ವ್ಯಾಸಂಗಕ್ಕಾಗಿ ದಾನಿಗಳ ಹಣ ಕಳಿಸೋರಿದ್ದರೆ ಕಳಿಸಿ ಅಂತ ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬರೆದಿದ್ರು. ಅದನ್ನು ನೋಡಿ ಮನಸ್ಸು ಕರಗಿತು. ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು, ಅವರು ಓದಿ ಮುಂದೆ ಬರಬೇಕೆಂಬ ಒಂದೇ ಒಂದು ಆಸೆಯಿಂದ ನಾನು ಹಣ ಕಳಿಸ್ತಾ ಇದ್ದೇನೆ.
ನಿಜ ಅಣ್ಣ, ಹಣದ ಕೊರತೆಯಿಂದ ಈ ದೇಶದಲ್ಲಿ ಅದೆಷ್ಟೋ ಜನ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತ ಆಗ್ತಾ ಇದ್ದಾರೆ. ಅಂಥದ್ರಲ್ಲಿ ಹಿಂದೆ ಮುಂದೆ ಯಾರೂ ಇಲ್ಲದ ಅನಾಥ ಹುಡುಗಿಗೆ ನೀವು ಹಣದ ಸಹಾಯ ಮಾಡಿ ತುಂಬಾ ಪುಣ್ಯದ ಕೆಲಸ ಮಾಡ್ತಾ ಇದ್ದೀರ. ಅಂದ ಹಾಗೆ ಅಣ್ಣ, ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರ್ತೇನೆ.
ಹಾಗೆ ಮಾಡು. ನನಗೊಂದು ಹತ್ತು ನಿಮಿಷ ಸಮಯ ಇದೆ, ಫೈಲ್ ನೋಡಿ ಆಮೇಲೆ ಕೋರ್ಟಿಗೆ ಹೋಗ್ತೀನಿ.
ಆಯ್ತು.
जी हाँ, मैं हूँ खलनायक। यहाँ मेरा ही राज चलता है।
ನಮಸ್ಕಾರ ಖ್ಯಾತ ಕ್ರಿಮಿನಲ್ ಅಡ್ವೊಕೇಟ್ ಅಶೋಕ್ ಕುಮಾರ್ ಸಾಹೇಬ್ರಿಗೆ.
ಏನು ಜಾಗೀರ್ದಾರ್ ಶನೇಶ್ವರರು ನಮ್ಮ ಮನೆಗೆ ಬಂದು ತುಂಬಾ ಅಪರೂಪ, ಏನಾದರೂ ಕೆಲಸವಿತ್ತೆ?
ಏನಿಲ್ಲ ಸರ್, ಮೊನ್ನೆ ದಿನ ಅಂದ್ರೆ ರವಿವಾರ ನನ್ನ ಕಡು ವೈರಿಯಾಗಿದ್ದ ವಕೀಲ್ ರಾಮದಾಸನ ಕೊಂದು ಹಾಕ್ಬಿಟ್ಟೆ. ಅವನಿಗೆಷ್ಟೋ ಬಾರಿ ಹೇಳಿದ್ದೆ, ನಾನು ತಂಟೆ ಬರಬೇಡ ಅಂತ ತುಂಬಾ ತಾಕೀತು ಮಾಡಿದ್ದೆ. ಆದ್ರೂ ಪ್ರತಿ ಸಾರಿ ನನ್ನ ದಾರಿಗೆ ಅಡ್ಡ ಬರ್ತಾನೆ ಇದ್ದ. ನಾನೇನ್ ಮಾಡಲಿ, ಕೊನೆಗೆ ಅವನನ್ನ ಕೊಲ್ಲಲೇಬೇಕಾಯ್ತು. ನೋಡಿ ಅಶೋಕ್ ಸಾಹೇಬ್ರೆ, ಕರ್ನಾಟಕದಲ್ಲಿ ನಿಮಗೆ ತುಂಬಾ ಒಳ್ಳೆ ಹೆಸರಿದೆ. ಹಣ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಾನು ಜೈಲಿಗೆ ಹೋಗ್ತಾ ಇರೋ ಹಾಗೆ ನೀವು ಮಾಡಿಕೊಟ್ರೆ ಅಷ್ಟೇ ಸಾಕು. ಅದಕ್ಕೆ ಅಡ್ವಾನ್ಸ್ ಅಂತ ನಾಲ್ಕು ಲಕ್ಷ ರೂಪಾಯಿ ತಂದಿದ್ದೀನಿ, ತಗೊಳ್ಳಿ. ಇನ್ನೂ ಸಾಧ್ಯ ಇದ್ರೆ ಇನ್ನೂ ಕೊಡ್ತೀನಿ.
You bastard, ನನಗೆ ಹಣ ಕೊಡ್ತಾ ಇದ್ದೀಯ? ಏಯ್, ಯಾರ ಮನೆಗೆ ಬಂದು ಏನು ಮಾತಾಡ್ತಾ ಇದ್ದೀಯ? ಬಂದ ದಾರಿಗೆ ಸುಂಕವಿಲ್ಲೆಂದು ಹೊರಟು ಹೋಗು. I say get out! ನನ್ನ ಕೋರ್ಟ್ನಲ್ಲಿರುವಂತ ರಾಮದಾಸನನ್ನು ನೀನೊಬ್ಬ ಕೊಲೆ ಕೊಲೆ ಮಾಡಿದೀಯ. ನೀನೊಬ್ಬ ಕೊಲೆಗಾರ. ಇಂಥದರಲ್ಲಿ ನನ್ನ ಮನೆಗೆ ಬಂದು ಲಂಚದ ಆಸೆಯನ್ನು ತೋರಿಸ್ತಾ ಇದ್ದೀಯ. ನೋಡು, ಒಳ್ಳೆ ಮಾತು ಹೇಳ್ತಾ ಇದ್ದೇನೆ. I say get out!
ಅಂದ್ರೆ ನೀನು ನನ್ನ ಕೇಸನ್ನು ತೆಗೆದುಕೊಳ್ಳಲ್ಲ ಅಂತ ಆಯ್ತು. ಮಿಸ್ಟರ್ ಅಶೋಕ್ ಕುಮಾರ್, ಮನೆಗೆ ಬಂದಿರೋ ಮಹಾಲಕ್ಷ್ಮಿಯನ್ನ ತಿರಸ್ಕಾರ ಮಾಡಬೇಡ. ಮನುಷ್ಯ ಏನೇ ಮಾಡಿದ್ರು ಹಣಕ್ಕೋಸ್ಕರ. ನಾನು ಕೊಲೆ ಮಾಡಿದ್ರು ಕೂಡ ಇದೇ ಹಣಕ್ಕೋಸ್ಕರ. ನಾ ಕೊಡುವ ಹಣದಿಂದ ಕುಬೇರನಾಗಿ ಬದುಕೋದನ್ನ ಕಲಿ.
ನೀನು ಕೊಡುವ ಹಣದಿಂದ ನಾನು ಕುಬೇರನಾಗಿ ಬದುಕಬೇಕು. ಯಾರಿಗೆ ಬೇಕಾಗಿದೆ ನಿನ್ನ ಪಾಪಿಯ ಹಣ? ನನ್ನ ಹಿರಿಯರ ಸಾಕಷ್ಟು ಆಸ್ತಿಯನ್ನು ಗಳಿಸಿದ್ದೇನೆ, ಅದನ್ನೇ ಖರ್ಚು ಮಾಡಲು ನನ್ನಿಂದಾಗ್ತಾ ಇಲ್ಲ. ಬೇಕಿದ್ರೆ ಹೇಳು, ನಿನಗೂ ಭಿಕ್ಷೆ ಭಿಕ್ಷೆ ಹಾಕ್ತೀನಿ. ಅದನ್ನು ತೆಗೆದುಕೊಂಡು ಇಲ್ಲಿಂದ ಹೊರಟು ಹೋಗು. ಏ ಜಾಗೀರ್ದಾರ್, ನನ್ನ ಹೋರಾಟವೇನಿದ್ರು ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ, ನಿನ್ನಂತ ಕೊಲೆಗಡಕರ ಪರವಾಗಿಲ್ಲ. ಶನೇಶ್ವರ್, ನಾನು ಹೆಚ್ಚಿಗೆ ಮಾತಾಡೋದು ಬಂದಿದ್ದು ನೀನು ತಪ್ಪಾಯ್ತು ಅಂತ ಹೇಳಿ ಇಲ್ಲಿಂದ ತಿಳ್ಕೊಂಡು ಇಲ್ಲಿಂದ ವಾಪಸ್ ಹೋದ್ರೆ, ಹೋಗದೆ ಇದ್ರೆ ಒತ್ತು ಹೊರಗಾಕಬೇಕಾಗುತ್ತೆ.
ಅಶೋಕ್ ಕುಮಾರ್, ಈ ನಿನ್ನ ಹಾಳು ವಾದ ವಿವಾದಗಳನ್ನ ಬಿಟ್ಟು ನನ್ನ ಕೇಸನ್ನು ತೆಗೆದುಕೊಂಡು ನೀನು ಕುಬೇರನಾಗೋದನ್ನ ಕಲಿ. ನೋಡು, ಇದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಇದೆ. ಇದು ಸಾಧ್ಯ ಇದ್ರೆ ಇನ್ನು ಐದು ಲಕ್ಷ ರೂಪಾಯಿ ಕೊಡ್ತೀನಿ. ಏನಂತೀಯ ಮಿಸ್ಟರ್ ಅಶೋಕ್?
ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತೇನೆ. ಯಾರಿಗೆ ಬೇಕಾಗಿದೆ ನಿನ್ನ ಪಾಪಿಯ ಹಣ? ಹಣವನ್ನು ಮಾಮೂಲಿ ಹೆಣ್ಣು ಗಳಿಸ್ತಾರೋ, ಅವಳು ತನ್ನ ಹೊಟ್ಟೆ ಪಾಡಿಗೆ ಗಳಿಸಿದ್ರು ಸಮಾಜ ಅವಳ ಬಗ್ಗೆ ಕರುಣೆ ಕೊಡುತ್ತದೆ. ಏಯ್ ನೋಡು, ಮನಸ್ಸಾಕ್ಷಿ ಒಂದಿದ್ರೆ ಪ್ರತಿನಿತ್ಯ ಮನುಷ್ಯನಲ್ಲಿ ಸತ್ಯವನ್ನು ನುಡಿಬೇಕು. ಆ ಸತ್ಯದ ದಾರಿಯಲ್ಲಿ ನಡೆಯುವುದನ್ನು ಕಲಿಯುವ.
ಸತ್ಯ, ನ್ಯಾಯ ನೀತಿ ಅಂತ ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾಯ್ದ. ಸತ್ಯವನ್ನ ಗಾಳಿಗೆ ತೂರಿ, ನ್ಯಾಯವನ್ನ ಬೆಂಕಿಗೆ ಹಾಕಿ, ನೀತಿಯನ್ನ ಮಣ್ಣಲ್ಲಿ ಅರಗಿಸಿ ನಾ ಕೊಡುವ ಹಣದಿಂದ ಕುಬೇರನಾಗಿ ಬದುಕುವುದನ್ನು ಕಲಿ. ನಿನ್ನ ಹಾಗೆ ಕಂಡವರ ಹಣಕ್ಕೆ ಆಸೆ ಪಡದೆ ಸತ್ಯದಿಂದ ನಡೆದುಕೊಂಡಿದ್ದಂತೆ ದೇಶ ಪ್ರೇಮ, ಪ್ರಜೆಗಳ ಸೇವೆ ಅಂತ ನಿಷ್ಠೆಯಿಂದ ನಡೆದುಕೊಂಡ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸತ್ತಾಗ ಅವರ ಶವ ಸಂಸ್ಕಾರಕ್ಕೂ ಹಣ ಇರಲಿಲ್ಲ. ಆಗ ಇದೇ ಜನಗಳೆಲ್ಲ ಚಂದ ಎತ್ತಿ ಅವರ ಶವ ಸಂಸ್ಕಾರವನ್ನು ನೆರವೇರಿಸಬೇಕಾಯಿತು. ನೋಡು ಅಶೋಕ್ ಕುಮಾರ್, ಹಣ ಒಂದಿದ್ರೆ ಏನನ್ನು ಬೇಕಾದ್ರೂ ಸಾಧಿಸಬಹುದು. ಹಣ ಇಲ್ಲದವನು ಸತ್ತ ಹೆಣಕ್ಕಿಂತ ಕಡೆ, ಸತ್ತ ಹೆಣಕ್ಕಿಂತ ಕಡೆ.
ಏನಂದೆ ನೀನು? ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಸತ್ತಾಗ ಹಣವಿರಲಿಲ್ಲ. ನಿಜ ಕಣೋ, ಅವರ ಹತ್ರ ಹಣವಿರಲಿಲ್ಲ. ಏಕೆ ಗೊತ್ತಾ? ಅವರಲ್ಲಿತ್ತು ನಿಸ್ವಾರ್ಥ ಸೇವೆ. ಅಂತೆಯೇ ನಮ್ಮಿಂದ ಇಲ್ಲ ದೂರ ಆದರೂ ಪ್ರತಿಯೊಬ್ಬ ಹೃದಯದಲ್ಲಿ ದಿವ್ಯ ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗೆಲ್ಲಿದೆಯೋ ಮುಟ್ಟಾಳ? ಅಂತೆ ಬಸವಣ್ಣವರು ಹಿಂದೆ ಹೇಳಿಲ್ವೇ, ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದಯ್ಯ ಅಂತ. ಶನೇಶ್ವರ.
ಅಂಜಿಕೆ ಒಂದಿದ್ರೆ ಸಮಾಜಕ್ಕೆ ಅಂಜಿ ಬದುಕುವುದನ್ನು ಕಲಿ.
ಅಂಜಿಕೆ ಅದು ಈ ಶನೇಶ್ವರನಿಗೆ मतलब डर ना बंदूक की बौछार से, ना तलवार की धार से, ये शनेश्वर डरता है सिर्फ परवरदिगार से, समझे? ಇರ್ಲಿ ಅಶೋಕ್ ಕುಮಾರ್, ಈ ಹಾಳು ವಾದ ವಿವಾದಗಳನ್ನ ಬಿಡು. ಕೊನೆಯದಾಗಿ ಕೇಳ್ತಾ ಇದ್ದೀನಿ, ನನ್ನ ಕೇಸನ್ನ ತೆಗೆದುಕೊಂಡು ನೀನು ಬಾಳುವೆಯೋ ಅಥವಾ ನನ್ನಂತ ಧೈರ್ಯವಂತರಿಗೆ ಎದುರು ಹಾಕಿಕೊಂಡು ಹೇಡಿಯಾಗಿ ಮಣ್ಣು ಮುಕ್ಕುವೆಯೋ?
ನಿನ್ನಂತವರು ಸಾಕಷ್ಟು ಜನ ನಾನು ನೋಡಿದ್ದೇನೆ. ನೋಡು, ನಾನು ನಿನಗೆ ಕೊನೆಯ ಮಾತನ್ನು ಹೇಳ್ತಾ ಇದ್ದೇನೆ. ನೀನಾಗೆ ನೀನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಶರಣಾಗು, ಶಿಕ್ಷೆ ಆದರೂ ಕಮ್ಮಿ ಆಗುತ್ತೆ.
ಹೋಗ್ತೀನಿ ಲಾಯರ್, ಹೋಗ್ತೀನಿ. ಆದ್ರೆ ಪೊಲೀಸ್ ಸ್ಟೇಷನ್ಗಲ್ಲ, ದ್ವೇಷದ ಜ್ವಾಲೆಗೆ. ಇನ್ನು ಮುಂದೆ ಶುರು ನಮ್ಮಿಬ್ಬರ ನಡುವೆ ಕುರುಕ್ಷೇತ್ರ. ಈ ಯುದ್ಧದಲ್ಲಿ ನಿನ್ನನ್ನು ಮಣ್ಣು ಮುಕ್ಕಿಸಿ ನಿನ್ನ ಸರ್ವನಾಶ ಮಾಡದಿದ್ರೆ ನನ್ನ ಹೆಸರು ಜಾಗೀರ್ದಾರ್ ಶನೇಶ್ವರನೇ ಅಲ್ಲ. ಇನ್ನು ಮುಂದೆ ಕಾದಿದೆ ಅಶೋಕ, ನಿನಗೆ ಘನಘೋರ ಕಷ್ಟ. ಬರ್ತೇನೆ.
ಹಾ ಗೌತಮ್, ಮನೆಯಾರು ಮಾಡಿ ಬಂದೇನಪ್ಪ?
ಅಣ್ಣ. ಹಾ ಅಣ್ಣ, ಮಾಡಿ ಬಂದೆ. ಯಾಕಣ್ಣ ನಿಮ್ಮ ಮುಖ ಒಂಥರ ಬಾಡಿ ಹೋಗಿದೆಯಲ್ಲ? ನಾನು ಹೊರಗಡೆ ಹೋಗ್ಬೇಕಾದ್ರೆ ನಿಮ್ಮ ಮುಖ ಹೂವಿನಂತೆ ಅರಳ್ತಾ ಇತ್ತು. ಯಾಕಣ್ಣ, ಏನಾದ್ರೂ ಸಮಸ್ಯೆ ಐತೆ?
ಸಮಸ್ಯೆ ಹಾಗೇನಿಲ್ಲಪ್ಪ. ಕೋರ್ಟ್ ಕೆಲಸ ಅಂದ ಮೇಲೆ ಸಮಸ್ಯೆಗಳು ಸ್ವಾಭಾವಿಕ, ಅದನ್ನು ಎದುರಿಸಲೇಬೇಕು ನಾವು. ಸರಿ, ನನಗೆ ಸಮಯ ಆಯ್ತು, ನಾನು ನಿನ್ ಬರ್ಲೇನಪ್ಪ?
ಹೇ ದೇವ, ಶ್ರೀ ಗುರು ಗೋಕುಲೇಶ್ವರ, ಯಾಕಪ್ಪ ಯಾಕಪ್ಪ ಇದರ ನನ್ನರ ಮೊಗದಲ್ಲಿ ದುಃಖದ ಛಾಯೆ?
ಚಿಕ್ಕದಿರಲಿ ತಂದೆ ತಾಯಿಗಳನ್ನು ಕಳೆದುಕೊಂಡ ತಪ್ಪಲಿಗಳು ನಾವು. ನಮಗೆ ತಂದೆಯಾಗಿ ತಾಯಿಯಾಗಿ ನಮ್ಮ ಅಣ್ಣನೇ ನಮ್ಮ ಪಾಲಿನ ದೇವರು. ದೇವ, ಹತ್ತರ ಅಣ್ಣನ ದೇವರ ತರ ಅಣ್ಣನಿಗೆ ದೇವತೆ ಅಂತ ಒಬ್ಬ ಅತ್ತಿಗೆ ಸಿಕ್ಕು ಅವರಿಬ್ಬರ ಮಮತೆಯ ಮಡಿಲಲ್ಲಿ ನೆಲೆದಾಡುವ ಭಾಗ್ಯ ಆದಷ್ಟು ಕರುಣಿಸುತ್ತದೆ, ಕರುಣಿಸು.